ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಂಜುನಾಥ್. ಗಾಡಿ ತಗೊಂಬಂದು ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ನಾಟಕದ ಪ್ರಾಕ್ಟೀಸ್ ಇತ್ತು, ಹೋದೆ.
ರಾಮ ರವಿಕುಲ ಜ್ಯೋತಿಯ ಶ್ರೀರಾಮ.
ಪ್ರಾಕ್ಟೀಸಲ್ಲಿ ಇದ್ದಾಗನೇ ಟಿ ಎನ್ ಟಿ ಕಾಲ್ ಮಾಡ್ತಾರೆ, ಮಂಜು ಗಾಡಿ ತಗೊಂಬಂದು ಸೈಡ್ಗೆ ಹಾಕಪ್ಪ, ಯಾರೋ ಬೆಂಕಿ ಹಾಕಿದ್ದಾರೆ ಗಾಡಿ ಪಕ್ಕದಲ್ಲಿ ಅಂತ. ಬಂದು ನೋಡೋಷ್ಟ್ರಲ್ಲಿ ಆಲ್ರೆಡಿ ಬೆಂಕಿ ಎತ್ಕೊಂಡು ಉರ್ದೋಗಿತ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಗಾಡಿ ತಗೊಂಬಂದು ಸೈಡ್ಗೆ ಹಾಕ್ಬಿಟ್ಟು ಆಲ್ರೆಡಿ ಎಲ್ಲ ಬೆಂಕಿ ಆರ್ಸಕ್ಕೆ ನೀರೆಲ್ಲ ಹಾಕ್ತಿದ್ರು ಹುಡುಗ. ಸರಿ ಏನೇನು ಹೋಗಿದೆ ಅಂತ ಚೆಕ್ ಮಾಡೋಣ ಅಂತ ಬಂದರೆ ಹೆಡ್ಲೈಟ್ ಹತ್ರ ಫುಲ್ ಮೆಲ್ಟ್ ಆಗಿ ಬರ್ನ್ ಆಗೋಗಿದೆ ಆಲ್ರೆಡಿ. ತಿರ್ಗಾ ಮಿರರು ಕೂಡ ಈ ಥರ ಆಗಿದೆ. ಈ ರೈನ್ ವೈಸರ್ ಕೂಡ ನೋಡಿ ಈ ಥರ ಆಗೋಗಿದೆ, ಫುಲ್ಲು ಹೀಟ್ಗೆ ಬೆಂಡ್ ಆಗ್ಬಿಟ್ಟಿದೆ. ಡೋರ್ ಕೂಡ ಓಪನ್ ಮಾಡೋಕ್ಕಾಗ್ತಾ ಇಲ್ಲ, ಕಟ್ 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 ಅಂತ ಸೌಂಡ್ ಬೇರೆ ಬರ್ತೈತೆ. ಏನು ಮಾ ಏನಾಗಿದೆ ಚೆಕ್ ಮಾಡಿಸ್ಬೇಕು. ತಿರ್ಗಾ ಈಗ ಏರ್ ಫಿಲ್ಟರ್ ಪೈಪ್ ಕೂಡ ಅಷ್ಟೇ, ಅದು ಫುಲ್ ನೋಡಿ ಫ್ಲಾಟ್ ಆಗಿರೋದು ಫುಲ್ ಮಡ್ಚೋಗ್ಬಿಟ್ಟಿದೆ. ಸರಿ ಇನ್ಸೂರೆನ್ಸ್ ಕಂಪ್ನಿಯವ್ರಿಗೆ ಫೋನ್ ಮಾಡಿದೆ, ನೋಡೋಣ ಸರ್ ಚೆಕ್ ಮಾಡೋಣ ಅಂತಂದ್ರು. ಒಳಗಡೆನೂ ಕೂಡ ಎಲ್ಲ ಈ ಥರ ಆಗೋಗಿತ್ತು ಆಲ್ರೆಡಿ. ಆಯಿತು ಗಾಡಿ ತೊಗೊಂಬನ್ನಿ ಸರ್ ಟಾಟಾ ಮೋಟಾರ್ಸ್ ಹತ್ರ ಚೆಕ್ ಮಾಡೋಣ ಏನೇನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರು. ಸರಿ ಗಾಡಿ ಎತ್ಕೊಂಡು ಕಂಪ್ನಿ ಹತ್ರಕ್ಕೆ ಹೋದೆ ಗ್ಯಾರೇಜ್ಗೆ. ಮೆಕ್ಯಾನಿಕ್ ಎಲ್ಲ ಚೆಕ್ ಮಾಡ್ಬಿಟ್ಟು ಏನೇನಾಗಿದೆ ಎಲ್ಲ ಡೀಟೇಲ್ಸ್ ಕೊಟ್ಟು, ಹಾಗೇನೆ ಸ್ಪೇರ್ ಪಾರ್ಟ್ಸ್ ಅವರೆಲ್ಲ ಐಟಮ್ ಎಲ್ಲ ತೊಗೊಂಬಂದ್ರು. ನೋಡಿ ಸರ್ ಇಷ್ಟು ಐಟಮ್ ಹೋಗಿದೆ ನಿಮ್ದು, ಇವೆಲ್ಲ ಹಾಕ್ಸ್ಬೇಕು ಸರ್ ಅಂತಂದು ಫೋಟೋ ಎಲ್ಲ ತೊಗೊಂಡು ಅಕೌಂಟೆಂಟ್ ಹತ್ರ ತಗೊಂಡೋಗಿ ಸರ್ ಬಿಲ್ಲಿಂಗ್ ಹತ್ರಕ್ಕೆ ತೊಗೊಂಡೋದ್ರು. ಸರ್ ಇಷ್ಟು ಬಿಲ್ ಕಟ್ಟಿ ಸರ್ ನಿಮಗೆಲ್ಲ ಫಿಟ್ಟಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು ಕೆಲಸನ. ಬಿಲ್ ಕೈ ಕೊಟ್ಟರು, ನೋಡಿದ್ರೆ ಹತ್ತುವರೆ ಸಾವಿರ ಬಿಲ್ ಆಗಿತ್ತು.
ಸರಿ ಇನ್ನೇನು ಮಾಡೋಂಗಿಲ್ಲ, ಹತ್ತುವರೆ ಸಾವಿರ ಕೈಯಿಂದ ಕಟ್ಟಿದಂಗೆ ಆಯಿತು, ತಿನ್ನಂಗಿಲ್ಲ ಉಂಡಂಗಿಲ್ಲ.
ಇನ್ನೇನು
ಇನ್ಸೂರೆನ್ಸ್ ಅಮೌಂಟು ಆಮೇಲೆ ಬರುತ್ತೆ ಸರ್, ನೀವು ಫಸ್ಟ್ ಇವಾಗ ಪೇಮೆಂಟ್ ಮಾಡ್ಬಿಟ್ಟು ಆಮೇಲೆ ನೀವು ಕ್ಲೈಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇನ್ನೇನು ಮಾಡೋಂಗಿಲ್ಲ, ಫಿಟ್ಟಿಂಗ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ರು. ರೈನ್ ವೈಸರು, ಮಿರರು, ಬಂಪರು ಎಲ್ಲ ಒಂದು ಕಡೆಯಿಂದ ಬಿಚ್ಕೊಂಡು ಒಂದು ಕಡೆಯಿಂದ ಫಿಟ್ಟಿಂಗ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ರು. ಹೆಂಗೋ ಆದಷ್ಟು ಬೇಗ ಬೇಗ ಫಿಟ್ಟಿಂಗ್ ಮಾಡಿದ್ರು ಮೆಕ್ಯಾನಿಕ್ಕು. ಹೆಡ್ಲೈಟು, ಮಿರರು ಮತ್ತು ರೈನ್ ವೈಸರು ಮತ್ತು ಏರ್ ಫಿಲ್ಟ್ರದ್ದು ನೋಡಿ ಎಲ್ಲ ಪೈಪೆಲ್ಲ ಆಲ್ರೆಡಿ ಫಿಟ್ಟಿಂಗ್ ಮಾಡಿದ್ರು. ಫಿಟ್ಟಿಂಗ್ ಕೆಲಸ ಎಲ್ಲ ಮುಗಿತಾ ಇದ್ದಂಗೆ ಗಾಡಿ ಆಚೆ ತೊಗೊಂಬಂದೆ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟ ಬೀಳ್ತೀನಪ್ಪ ಅಂದರೆ ಮರಗಳ ಹತ್ರ ಮತ್ತು ಈ ಥರ ಮಗೆ ಎಲೆಗಳ ಹತ್ರ ಮತ್ತು ಈ ಸ್ಟ್ಯಾಂಡ್ಗಳಲ್ಲಿ ಗಾಡಿ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಿ ಗಾಡಿ ಬೇಸಿಗೆಗಾಲ.
ಎಲ್ಲರೂ ಪೇಜ್ನ ಲೈಕ್ ಮಾಡಿ ಫಾಲೋ ಮಾಡಿ. Thanks.